ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಬೆಂಗಳೂರು ಉತ್ತರ ತಾಲೂಕು ಪಂಚಾಯಿತಿಯ ಕಾಚೋಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ.
ಪ್ರೇರಣೆಯಿಂದ ತೆರಿಗೆಯಲ್ಲಿ ಪಾವತಿ ಮಾಡಿದ್ದಾರೆ ಸಾಕಷ್ಟು ಅಭಿವೃದ್ಧಿ ಕಾರ್ಯ.
ಸಮಸ್ಯೆಗಳ ಪರಿಹಾರಕ್ಕೋಸ್ಕರನೇ ಮುಂದಿನ ದಿನ ಇದೇ ಅರ್ಜಿ ಕೊಟ್ಟು ತಾವು ಕ್ರಿಯಾಯೋಜನೆ ಮಾಡಿ ಅದನ್ನ ತಯಾರು ಮಾಡಿ ಕ್ರಿಯಾಯೋಜನೆ ಮಾಡಿ ಮಾಡಿಸ್ಕೊಡ್ತೀವಿ ಈಗ ಕಸದ್ದೊಂದು ಹೇಳಿದ್ರಿ ನಮ್ಮ ಪಂಚ ಒಂದು ಒಂದು ನಾನು ಹೇಳಗಂಟ ಸರ್.
ದಯವಿಟ್ಟು ಸರ್ ದಯವಿಟ್ಟು ಹೌದು ಸರ್ ಎಲ್ಲ ಇಲ್ಲಿ ನೀವು ಸಾರಿ, ಕ್ಷಮಿಸಿ.
ನಾವು ಆಲ್ರೆಡಿ ವಿಸಿಟ್ ಮಾಡಿದೀವಿ, ಮತ್ತೆ ನಾನು ಮೈಕ್ ಅನೌನ್ಸ್ಮೆಂಟ್ ಮಾಡಿದ್ದೀನಿ. ನಿಮ್ ಸಹಕಾರ ಇಲ್ಲದೆ
ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಕೇಳಲಿಲ್ಲ ಅಂದ್ರೆ ಏನ್ ಮಾಡ್ಬೋದು?
ಕಂಪ್ಲೇಂಟ್ ಕೊಡ್ಬೇಕು ಸರ್.
ಅಲ್ವಾ? ಅವ್ರು ಮಾಡ್ಕೊಂತಾರೆ.
ಹೌದು ಮಾಡಿ ಅಂತ ಹೇಳಿದೆ ಸರ್ ಮೊನ್ನೆನೆ. ನಾ ದಾಖಲೆಗಳು ಒದಗಿಸ್ಕೊಡ್ತೀನಿ.
ನೀವು ಯಾರು ಫೇವರ್ ಸರ್ ಯಾರಿಗೂ ಫೇವರ್ ಮಾಡ್ಬೇಡಿ.
ಫೇವರ್ ಇಲ್ಲ ಸರ್.
ಏನಿದೆ ಹೋಗಿ ವರದಿ ಕೊಡಿ, ಅಧ್ಯಕ್ಷರನ್ನ ಕರ್ಕೊಂಡೋಗಿ ಮೆಜರ್ಮೆಂಟ್ ಮಾಡಿ, ಏನಿದೆ ನೋಡಿ ಈ ತರ ಇದೆ ಈ ತರ ಇದೆ ಅಂತ ವರದಿ ಕೊಟ್ಬಿಡಿ. ಮುಕ್ಕಿದ್ದವ್ರು ಏನಾದ್ರೂ ಮಾಡ್ಕೊಳ್ಳಿ.
ಸರ್, ಮೊನ್ನೆ ಒಂದ್ಸಾರಿ ಕೂತಿ ನ್ಯಾಯ ಪಂಚಾಯತಿ ಮಾಡಿದಾರಂತೆ ಅವ್ರನ್ನೂ ಕುಂಡ್ರಿಸಿ ಇವ್ರನ್ನೂ ಕುಂಡ್ರಿಸಿ ಮಾಡಿದ್ದಾರೆ.
ಹಾ.
ಆ ಸೋಮಶೇಖರ್ ಅನ್ನೋರು ಒಪ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಒಪ್ಪಲ್ಲ, ಕೋರ್ಟ್ಗೆ ಹೋಗ್ಲಿ ಅಂತ ಮಟ್ಟಕ್ಕಿದ್ದಾರೆ ಇವರು ಅಧ್ಯಕ್ಷ.
ಸರ್, ಯಾವುದೇ ಗ್ರಾಮ ಪಂಚಾಯತಿ ಸದಸ್ಯ ಇರ್ಲಿ, ಊರ ಯಾರೇ ಇರ್ಲಿ, ಏನು ಹೇಳ್ಬೋದು ಅಷ್ಟೇ ಒಂದ್ ಮಾತು, ನೋಡಿ ಹಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಕೇಳ್ಬೇಕಾಗಿರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಕೇಳಲಿಲ್ಲ ಅಂದ್ರೆ ಏನ್ ಮಾಡಕ್ಕಾಗತ್ತೆ?
ಕಾರ್ಯಕ್ರಮಕ್ಕೆ ಅನಿವಾರ್ಯತೆ ಕಾರಣಗಳಿಂದ ನಮ್ಮ ಶಾಸಕರಾದಂತಹ ವಿಶ್ವನಾಥ್ ಸರ್ ಆಗಮಿಸೋದಕ್ಕೆ ಆಗಿಲ್ಲ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಉಪಾಧ್ಯಕ್ಷರೇ, ಮಾಜಿ ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ, ಗ್ರಾಮಸ್ಥರೇ, ಸದಸ್ಯರುಗಳೇ, ವಿವಿಧ ಇಲಾಖೆಯಿಂದ ಬಂದಿರುವಂತಹ ಅಧಿಕಾರಿ ವರ್ಗದವರೇ, ಇಂದು ನಮ್ಮ ಕಾಚವಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಾಮ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ನೀವೆಲ್ಲರೂ ಕೂಡ ಆಗಮಿಸಿದ್ದೀರಾ. ನಿಮ್ಮ ಏನು ಕೆಲಸಗಳು ಆಗ್ಬೇಕಾಗೈತೆ, ಆ ಕೆಲಸಗಳಿಗೆ ಅರ್ಜಿಗಳನ್ನ ಕೊಡ್ಬೋದು. ಆ ಕೆಲಸ ಅರ್ಜಿ ಮುಖಾಂತರ ನಿಮ್ಗೆ ಏನೇನ್ ಸೌಕರ್ಯಗಳು ಬೇಕು, ಕೆಲಸಗಳು ಆಗ್ಬೇಕು, ಅವುಗಳನ್ನೆಲ್ಲ ನೀವು ಪಡ್ಕೊಬಹುದು ಅಂತ ಹೇಳ್ತಾ ಅಲ್ಲ ಅಲ್ಲದೆ ಈ ಅಧಿಕಾರಿ ವರ್ಗದವರು ಇದ ಈ ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದಿರ್ಬೋದು ಅಥವಾ ಈ ಮಾಲಿನಿ ಮೇಡಮ್ ತೋಟಗಾರಿಕೆ ಇಲಾಖೆಯವರು, ಅವರು ಏನೇ ಯಾವ ಯಾವ ಬೆಳೆಗಳನ್ನ ಯಾವ ರೀತಿ ಬೆಳ್ಕೊಬಹುದು, ಅದಕ್ಕೆ ನೀವು ಉಪಯೋಗ ಪಡ್ಕೊಬಹುದು ಅಂತ ಅವ್ರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಈ ಅನಿತಾ ಮೇಡಮ್ ರವರು ಕೂಡ ಮಕ್ಕಳ ಮತ್ತು ಮಕ್- ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅವರು ಕೂಡ ಆ, ಒಂದು ಯೋಜನೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಸಮುದಾಯ ಆರೋಗ್ಯ ಅಧಿಕಾರಿಗಳು ಕೂಡ ಅವರು ಆರೋಗ್ಯದ ಬಗ್ಗೆ ಏನ್ ಯಾವ ರೀತಿಯಾದ ಕ್ರಮಗಳನ್ನ ಜರುಗಿಸ್ಬೇಕು, ಏನೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಹೇಳಿದ್ದಾರೆ. ಈ ನಮ್ಮಲ್ಲಿ ಎಷ್ಟು ಖರ್ಚು ಆಯ್ತು, ಎಷ್ಟು ಅಂದ ಹಣಕಾಸು ವ್ಯವಸ್ಥೆ ಬರುತ್ತೆ, ಮತ್ತೆ ಅದರಿಂದ ನಾವು ಎಷ್ಟು ಖರ್ಚು ಮಾಡಿದೀವಿ ಅನ್ನೋದು ಕೂಡ ಬಜೆಟ್ ಮಂಡನೆ ಕೂಡ ಮಾಡಿದ್ದಾರೆ. ಮತ್ತೆ ನೀರು ಮತ್ತು ನೈರ್ಮಲ್ಯದ ಬಗ್ಗೆ ಕೂಡ ಈ ನಮ್ಮ ಕಾರ್ಯದರ್ಶಿಗಳು ಕೂಡ ಹೇಳಿದ್ದಾರೆ.